ನಮಸ್ಕಾರ ಎಲ್ಲರಿಗೂ. rationcard distribution ಬಗ್ಗೆ ಒಂದು ಬ್ರೇಕಿಂಗ್ ನ್ಯೂಸ್ ಬಂದಿರುವಂತದ್ದು. ತುಂಬಾ ಜನ ಡಿಸ್ಟ್ರಿಬ್ಯೂಷನ್ ಯಾವಾಗ, ಫಸ್ಟ್ ಅಪ್ರೂವಲ್ ಯಾವಾಗ ಅಂತ ಕೇಳ್ತಿದ್ರಿ. ಅಪ್ರೂವಲ್ ಆಗಿ ಇವಾಗ ಆಲ್ರೆಡಿ ಡಿಸ್ಟ್ರಿಬ್ಯೂಷನ್ ಕೂಡ ಮಾಡ್ತಾ ಇದ್ದಾರೆ. ಎಲ್ಲಿ ಯಾವಾಗ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ, ಎಷ್ಟು ಜನಕ್ಕೆ ಕಾರ್ಡ್ನ ವಿತರಣೆ ಮಾಡಿದ್ದಾರೆ ಅಂತ ಹೇಳಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅತಿ ಶೀಘ್ರದಲ್ಲಿ ಪ್ರತಿಯೊಬ್ಬರಿಗೂ ಕಾರ್ಡ್ ಸಿಗುವಂತ ಲಕ್ಷಣಗಳೇ ಇರುವಂತದ್ದು. ಒಂದು ಹೆಜ್ಜೆ ಶುರು ಆಗಿದೆ, ಇನ್ನು ಮಿಕ್ಕಿರುವಂತದ್ದು ಶುರುವಾಗುತ್ತೆ ಅತಿ ಶೀಘ್ರದಲ್ಲೇನೆ. ಸೊ ಎಲ್ಲಿ ಯಾವಾಗ ಡಿಸ್ಟ್ರಿಬ್ಯೂಷನ್ ಆಗಿದೆ ಅಂತ ಹೇಳಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಯಾಕಂದ್ರೆ ನಿಮ್ಮ ಜಿಲ್ಲೆಗೂ ಸಹ ಅತಿ ಶೀಘ್ರದಲ್ಲೇ ವಿತರಣೆಗಳು ಶುರುವಾಗುವಂತದ್ದು. ನಾನು ಎವ್ರಿ ಟೈಮ್ ರೇಷನ್ ಕಾರ್ಡ್ದು ವಿಡಿಯೋ ಮಾಡಿದಾಗ ನನಗೆ ಹೈಯೆಸ್ಟ್ ಮೆಜಾರಿಟಿ ಕಮೆಂಟ್ ಬರೋದೇ ಅಪ್ರೂವಲ್ ಯಾವಾಗ ಅಂತ ಹೇಳ್ಬಿಟ್ಟು. ಸೊ ಅಪ್ರೂವಲ್ ಬಗ್ಗೆ ಯಾವುದು ಸರ್ಕಾರದವರು ಮಾಹಿತಿನ ಕೊಡ್ತಾ ಇಲ್ಲ. <clears throat> ಯಾಕೆ ಅಂದ್ರೆ ಕ್ಯಾನ್ಸಲೇಷನ್ ಮಾಡ್ತಾ ಇದಾರಲ್ವಾ, ಅದಕ್ಕೆ ಅಪ್ರೂವಲ್ನ ಕೊಡ್ತಾ ಇಲ್ಲ. ಬಟ್ ಇವಾಗ ಇಲ್ಲಿ ಇನ್ನೊಂದು ನಮ್ಗೆ ಒಂದು ಸ್ಮಾಲ್ ಗುಡ್ ನ್ಯೂಸ್ ವಿಚಾರ ಏನು ಇವಾಗ ಗೊತ್ತಾಗ್ತಾ ಇರೋದು ಅಂತ ಹೇಳಿದ್ರೆ, ಕಾರ್ಡ್ಗಳನ್ನ ಹಾಕಿದೀವಿ, ಅಂದ್ರೆ ಅಪ್ಲಿಕೇಶನ್ ಹಾಕಿದೀವಿ, ಅಪ್ರೂವಲ್ಲು ಕೆಲವೊಂದಷ್ಟು ಭಾಗಗಳಲ್ಲಿ ಆಲ್ರೆಡಿ ಶುರುವಾಗಿದೆ. ಅಂದ್ರೆ ಇವಾಗ ಬೆಂಗಳೂರಲ್ಲೇ ಮಾಡ್ತಾ ಇದ್ದಾರೆ ಅಂತ ಹೇಳಲ್ಲ, ಅಥವಾ ಮೈಸೂರಲ್ಲೇ ಮಾಡ್ತಾ ಇದ್ದಾರೆ ಅಂತ ಹೇಳಲ್ಲ, ಯಾವುದೋ ಒಂದು ತಾಲೂಕಿನಲ್ಲಿ ಈ ಕೆಲಸ ಬ್ಯಾಕ್ ಎಂಡ್ ಅಲ್ಲಿ ನಡೀತಾ ಇದೆ. ಸೊ ನಿಧಾನವಾಗಿ ಹಂತ ಹಂತವಾಗಿ ಅಪ್ರೂವಲ್ನ ಕೊಟ್ಟು ಡಿಸ್ಟ್ರಿಬ್ಯೂಷನ್ ಕೂಡ ಮಾಡ್ತಾ ಇರುವಂತದ್ದು. ತುಂಬಾ ದೊಡ್ಡ ಮಟ್ಟದಲ್ಲಿ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇಲ್ಲ, ಕ್ಲಿಯರ್ ಕಟ್ ಆಗಿ ಚಿಕ್ಕ ಚಿಕ್ಕ ಹಳ್ಳಿಗಳು ಯಾವ್ಯಾವ್ದಿದೆ ಅಲ್ಲಿಂದ ಶುರು ಮಾಡ್ಕೊಂತ ಬರ್ತಾ ಇದ್ದಾರೆ ಡಿಸ್ಟ್ರಿಬ್ಯೂಷನ್ ಮಾಡೋದಕ್ಕೆ. ಯಾಕಂದ್ರೆ ಅಲ್ಲಿ ನಂಬರ್ ಆಫ್ ರೇಷನ್ ಕಾರ್ಡ್ಗಳು ಸ್ವಲ್ಪ ಕಮ್ಮಿ ಇರ್ತವೆ. ಫಾರ್ ಎಕ್ಸಾಂಪಲ್ 250, 300 ಈ ತರ ಇರುತ್ತೆ. ಅದೇ ನಾವು ಸಿಟಿ ಕಡೆ ಬಂದಾಗ ಲಕ್ಷದ ಮೇಲೆ ಜನ ಇರ್ತಾರಲ್ವಾ. ಸೊ ಏನ್ ಮಾಡ್ತಾ ಇದ್ದಾರೆ, ಸಣ್ಣ ಪುಟ್ಟ ತಾಲೂಕುಗಳಲ್ಲಿ ಅಪ್ರೂವಲ್ ಕೊಟ್ಟು ಡಿಸ್ಟ್ರಿಬ್ಯೂಷನ್ ಕೂಡ ಮಾಡ್ತಾ ಇರುವಂತದ್ದು. ಇದೇ ರೀತಿ ಉದಾಹರಣೆ ಇವಾಗ ನಡೆದಿರುವಂತ ರೀಸೆಂಟ್ ಡಿಸ್ಟ್ರಿಬ್ಯೂಷನ್ ಎಲ್ಲಿ ಅಂತ ನಾನು ತಿಳಿಸ್ಕೊಡ್ತೀನಿ ನಿಮ್ಗೆ. ಮಡಿಕೇರಿ ಅವರು ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಿಮಗೆ ಬಂದಿದ್ಯಾ ಅಂತ ಹೇಳಿ ದಯವಿಟ್ಟು ನೋಡ್ಕೊಳ್ಳಿ. ಎಲ್ಲಿ ಅಂತ ಹೇಳಿದ್ರೆ ಸೋಮಾರ್ಪೇಟೆಯಲ್ಲಿ ಆಲ್ರೆಡಿ ಡಿಸ್ಟ್ರಿಬ್ಯೂಷನ್ ಮಾಡಾಗಿದೆ ಅಂತ ತಾಲೂಕ್ ಆಫೀಸಿಂದ ವರದಿ ಬಂದಿದೆ. ಏನು ಅಂತ ಹೇಳ್ತೀನಿ ನೋಡಿ. ಸೋಮವಾರಪೇಟೆ ತಾಲೂಕು ಕಚೇರಿಯ ಪಡಿತರ ಚೀಟಿ ಪಡೆಯುವುದೇ ಇದ್ದವರ ಕುಟುಂಬಗಳಿಗೆ ಪಡಿತರ ಚೀಟಿಯನ್ನು ವಿತರಣೆ ಮಾಡಲಾಗಿದೆ. ಯಾರೆಲ್ಲ ಅಪ್ಲಿಕೇಶನ್ ಹಾಕಿದ್ರಿ, ಕಾರ್ಡ್ ಇಸ್ಕೊಂಡಿಲ್ಲ ಅಂತವ್ರಿಗೆ ಇವಾಗ ಡಿಸ್ಟ್ರಿಬ್ಯೂಷನ್ ಮಾಡಿದೀವಿ ಸೋಮವಾರಪೇಟೆಯಲ್ಲಿ ಅಂತ ಹೇಳ್ತಾ ಇದ್ದಾರೆ. ಮಾಲಂಬಿಯ ಆಶ್ರಯ ಶಾಲೆಯಲ್ಲಿ ಪಡಿತರ ಚೀಟಿಯನ್ನು ವಿತರಣೆ ಮಾಡಲಾಗಿತ್ತು. ಸೊ ಈ ಒಂದು ಸ್ಕೂಲಲ್ಲಿ ಯಾರೆಲ್ಲ ಅಂದ್ರೆ ಈ ಸ್ಕೂಲಲ್ಲಿ ಡಿಸ್ಟ್ರಿಬ್ಯೂಷನ್ ಮಾಡಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಏನಾಗಿತ್ತು ಅಂತ ಹೇಳಿದ್ರೆ, ಆಹಾರ ಇಲಾಖೆಯು ನಿರೀಕ್ಷೆಯ ಯಶಸ್ವಿನಿ ಮಾತನಾಡಿದ ಆಹಾರ ಇಲಾಖೆಯವರು ಯಶಸ್ವಿನಿ ಅಂತ ಯಾರು ಆಫೀಸರ್ ಇದಾರಂತೆ ನೋಡಿ, ಅವರು ಸ್ಥಳೀಯಲ್ಲಿ ಅರ್ಜಿ ಸ್ವೀಕರಿಸಿ, ಸ್ಥಳದಲ್ಲಿಯೇ ಅರ್ಜಿ ಸ್ವೀಕರಿಸಿ ಬದಲಾವಣೆ ಮಾಡಿ ಅಲ್ಲಿನ 102 ಕುಟುಂಬಗಳಿಗೆ ಪಡಿತರ ಚೀಟಿನ ವಿತರಣೆ ಮಾಡಿದೀವಿ ಅಂತ ಹೇಳಿ ವರದಿನ ಕೊಡ್ತಾ ಇದ್ದಾರೆ. 102 ಜನರಿಗೆ ಈ ಒಂದು ಸ್ಕೂಲಲ್ಲಿ ಸೋಮವಾರಪೇಟೆ ತಾಲೂಕಿನಲ್ಲಿ ಕೊಟ್ಟಿದೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾದ್ರೆ ಖಂಡಿತವಾಗ್ಲೂ ನಿಮಗೆ ತಲುಪಿದ್ಯಾ ಈ ಕಾರ್ಡ್ಗಳು, ನಿಮ್ಮ ಕೈಗೆ ತಲುಪಿದ್ಯಾ ಅನ್ನೋದು ಕಮೆಂಟ್ ಅಲ್ಲಿ ತಿಳಿಸಿ. ಯಾರು ಸೋಮವಾರಪೇಟೆಯಿಂದ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ ಅಂತವ್ರು. ವರದಿ ಬಂದಿದೆ, ನ್ಯೂಸ್ ಆರ್ಟಿಕಲ್ ಅಲ್ಲಿ ಬಂದಿದೆ, ನಾವಿಷ್ಟು 102 ಕುಟುಂಬಗಳಿಗೆ ರೇಷನ್ ಕಾರ್ಡ್ನ ಕೊಟ್ಟಿದೀವಿ, ಅರ್ಜಿನೂ ಸ್ವೀಕರಿಸಿದೀವಿ, ಕೊಟ್ಟಿದ್ದೀವಿ ಅಂತ ಕೇಳಿ ವರದಿ ಬರ್ತಾ ಇದೆ. ನಿಜವಾಗ್ಲೂ ಕಾರ್ಡ್ ಇಸ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಅಪ್ರೂವಲ್ ಆಗಿ ನಿಮ್ಗೆ ಕಾರ್ಡ್ ಡಿಸ್ಟ್ರಿಬ್ಯೂಷನ್ ಆಗಿದೆ ಅಂತ ಹೇಳಿದ್ರೆ ಬರುವಂತ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಜಿಲ್ಲೆಗಳಿಗೆ ಅಥವಾ ಬೇರೆ ಬೇರೆ ಸಣ್ಣ ಸಣ್ಣ ತಾಲೂಕುಗಳು ಎಲ್ಲರಿಗೂ ಡಿಸ್ಟ್ರಿಬ್ಯೂಷನ್ ಆಗೋದಕ್ಕೆ ಶುರುವಾಗುತ್ತೆ, ಜನರಿಗೂ ನಂಬಿಕೆ ಬರೋದಕ್ಕೆ ಶುರುವಾಗುತ್ತೆ. ಸೊ ದಯವಿಟ್ಟು ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ. ಇದಾಗಿತ್ತು ಇವಾಗ ಒಂದು ಬಂದಿರುವಂತ ಮೇಜರ್ ಅಪ್ಡೇಟು. ಸೊ ನಿಧಾನವಾಗಿ ಶುರುವಾಗ್ತಾ ಇದೆ ಅಪ್ರೂವಲ್ ಮತ್ತೆ ಡಿಸ್ಟ್ರಿಬ್ಯೂಷನ್. ಕಾದ್ ನೋಡೋಣ ಯಾವಾಗ ಎನಿ ಟೈಮ್ ಯಾವ ಜಿಲ್ಲೆಗಾದ್ರೂ ಬರ್ಬೋದು ಅಥವಾ ಯಾವ ತಾಲೂಕಿಗಾದ್ರೂ ಬರ್ಬೋದು. ಕಾದ್ ನೋಡೋಣ. ಯಾವುದೇ ರೀತಿಯಾಗಿರುವಂಥ ಸಣ್ಣ ಪುಟ್ಟ ಮಾಹಿತಿಗಳಿದ್ರು, rationcard ಬಗ್ಗೆ ಅಪ್ಡೇಟ್ಸ್ ಇದ್ರು ನಾನು ವಿಡಿಯೋನ ಮಾಡಿ ತಿಳಿಸ್ಕೊಡ್ತಾ ಇರ್ತೀನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ನ ಒತ್ತಿಟ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋಗೆ ಕಾಯ್ತಾ ಇರಿ, ಸಿಗೋಣ. ನಮಸ್ಕಾರ.